Hi, hello, namaste and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಇವತ್ತು ವಿಡಿಯೋ ಮಾಡ್ತಿರೋದು ಶುಕ್ರವಾರ, ಕಾರ್ತಿಕ ಮಾಸದ ಶುಕ್ರವಾರ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಲೈಕ್ ನಾರ್ಮಲ್ ಪೂಜೆ ಎಲ್ಲ ಆಗಿದೆ, ದೀಪ ಹಚ್ಬಿಟ್ಟು ಹೂವಿಡಬೇಕು ಅಷ್ಟೇ. ಆ್ಯಂಡ್ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ತುಂಬ ಜನ ಇದನ್ನು ಕೇಳ್ತಾ ಇದ್ರಿ, ನೀವು ಈ ದೀಪನ ಹಚ್ಚಿದ್ರಾ ಹಚ್ಚಿದ್ರಾ ಅಂತ. ನೆಲ್ಲಿಕಾಯಿ ದೀಪ ಇದು. ಲೈಕ್ ತುಂಬ ದಿನಗಳ ಹಿಂದೆ ತೋರಿಸಿದೆ ನಿಮಗೆ, ಈ ಥರದನ್ನು ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ವಿ ಅಂತ. ಈ ಥರದ್ದು ನಮ್ಮ ಕೈಯಲ್ಲಿ ನಿಮಗೆ ಅಂಗಡಿನೂ ತೋರಿಸಿದೆ. ಬಟ್ ಅವಾಗ ಸ್ವಲ್ಪ ಬೆಳ್ಳಿ ರೇಟ್ ಕಮ್ಮಿ ಇತ್ತು. ಅವಾಗ ತುಂಬ ಜನ ಕೇಳಿದೆ, ಚೆನ್ನಾಗಿದೆ ಎಲ್ಲಿ ತೊಗೊಂಡ್ರಿ ಅಂತ. ಇದನ್ನು ಚಿಕ್ಕಪೇಟೆನಲ್ಲಿ ಆಲ್ಮೋಸ್ಟ್ 4 ಜೊತೆ ತೊಗೊಂಡು ಬಂದಿದ್ದು. ಆ್ಯಂಡ್ ನನಗೆ ಇದು ಗಿಫ್ಟ್ ಕೊಟ್ಟಿದ್ದು ಆ್ಯಕ್ಚುಲಿ. ನೋಡಿ ಹಿಂಗಿದೆ, ಈ ಥರ ಇದೆ. 4-5 ಜನಕ್ಕೆ ಇದನ್ನು ಗಿಫ್ಟ್ ಕೊಟ್ಟರು. ಸೊ ನನಗೂ ಒಂದು ಈ ಥರ ಜೋಡಿ ಕೊಟ್ಟಿರೋದು. ಇದನ್ನು ಕಾರ್ತಿಕ್ ಮಾಸದಲ್ಲಿ ಹಚ್ಚಬೇಕು. ಶುಕ್ರವಾರದತ್ತು ನಾನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇದನ್ನು. ಇವತ್ತು ಕಾರ್ತಿಕ ಮಾಸದ ಮೊದಲನೇ ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಹಚ್ತಾ ಇದ್ದೇನೆ. ಸಂಜೆ ನಿಜವಾದ ನೆಲ್ಲಿಕಾಯಿನೇ ತೊಗೊಂಡು ಬಂದು ದೇವಸ್ಥಾನಕ್ಕೆ ಹೋಗಿ ಹಚ್ಚಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ತುಂಬ ಚಿಕ್ಕದು, ಎಣ್ಣೆ ಎಲ್ಲ ಹಿಡ್ಸಲ್ಲ. ಸೊ ಅದಕ್ಕೆ ಏನು ಮಾಡಿದ್ದೀನಿ ಅಂತ ಅಂದರೆ, ನಾನು ರೆಡಿ ಮಾಡ್ಕೊಳ್ಳೋಕ್ಕೆ, ಸೊ ಇದನ್ನು ಹಚ್ಚೋಕ್ಕೆ ಇದು ಎಣ್ಣೆ ಹಿಡ್ಸಲ್ಲ, ಹಾಗಾಗಿ ತುಪ್ಪದ ಬತ್ತಿನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದರೊಳಗೆ ಜಸ್ಟ್ ಇಡೋದು ಅಷ್ಟೇ, ತುಂಬ ದೊಡ್ಡ ಬತ್ತಿ ಆದರೂ ಆಗಲ್ಲ. ಇಲ್ಲಿ ನೋಡಿ, ನಾನು ಮಾಡಿದ್ರೆ ಸ್ವಲ್ಪ ಚಿಕ್ಕದು ಆದರೂ ಅದೇನೇ ಹಿಡಿಸ್ತಿಲ್ಲ, ತುಂಬ ಚಿಕ್ಕ ಜಾಗ. ದೊಡ್ಡದು ಬೇಕಿದ್ರೆ ದೊಡ್ಡದು ತೊಗೋಬೋದು, ಬಟ್ ಇದೊಂಥರ ಮಾಟವಾಗಿರುತ್ತೆ ಅಂತ. ಇಲ್ಲಿ ನೋಡಿ ಈ ಥರ ಬರುತ್ತೆ. ನಾನು ದೇವ್ರ ಮುಂದೆ ಎರಡು ಇಟ್ಬಿಟ್ಟು ಹಚ್ತಾ ಇದ್ದೇನೆ. ಯೂಶಲಿ ಎರಡು ಚಿಕ್ಕ ಚಿಕ್ಕದು ಹಚ್ತೇನೆ, ಬಟ್ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಇನ್ನು ಎರಡು ನೆನ್ಸಿಟ್ಕೊಂಡ್ಬಿಡ್ತೀನಿ ಯೂಶಲಿ ನಾನು ತುಪ್ಪ ಬತ್ತಿ, ಯಾಕಂದರೆ ಪ್ರತಿದಿನ ಕಾಯಿಸಿ ಮಿಕ್ಕಿದೆಲ್ಲ ವೇಸ್ಟ್ ಆಗುತ್ತಲ್ಲ, ಸೊ ಹಾಗಾಗಿ ನೆನ್ಸಿಟ್ಕೊಂಡ್ಬಿಟ್ಟಿದ್ದೀನಿ. ಕೆಲವು ಹೂವು ಮನೇಲಿ ಬಿಟ್ಟಿದ್ದು, ಅಲ್ಲೊಂದು ಸ್ವಲ್ಪ ಇಟ್ಟು ಬಂದುಬಿಟ್ಟಿದ್ದೆ ಆ ಮನೇಲಿ. ಸೊ ಹಾಗಾಗಿ ಅಷ್ಟೊಂದು ಇರಲಿಲ್ಲ, ಹಾಗಾಗಿ ಇಷ್ಟೇ ಸದ್ಯಕ್ಕೆ ಇದ್ದಿದ್ದು. ಮಿಕ್ಕಿದ್ದು ಹೂವಿತ್ತು. ಇದನ್ನು ಆ್ಯಕ್ಚುಲಿ ತುಳಸಿ ಮುಂದೆನೂ ಹಚ್ಚಿಡ್ಬೋದು, ಬಟ್ ತುಂಬ ಗಾಳಿ ಇದೆ, ತುಳಸಿ ಮುಂದೆ ಹಚ್ಚೋಕ್ಕೆ ಆರೋಗ್ಬಿಡುತ್ತೆ. ಹಾಗಾಗಿ ಒಳಗಡೆನೆ ಸದ್ಯಕ್ಕೆ ಹಚ್ಚಿಟ್ಟೆ. ತುಳಸಿ ಮುಂದೆ ಹಚ್ಚಿಟ್ರೆ ಇನ್ನೂ ಒಳ್ಳೆಯದು, ಬಟ್ ಆಚೆ ಸಿಕ್ಕಾಪಟ್ಟೆ ಗಾಳಿ ಇದೆ, ನಂಗೆ ಹಚ್ಚಿಟ್ರು ಅದು ಹಚ್ಚಿದ್ದೀನಿ ಅನ್ನೋ ಒಂದು ಫೀಲಿಂಗೇ ಇರಲ್ಲ, ಅಷ್ಟು ಬೇಗ ಆರೋಗ್ಬಿಡುತ್ತೆ ಗಾಳಿ ಇರೋದ್ರಿಂದ. ಸೊ ಎಸ್, ಈಗ ತೊಗೊಂಡೋಗಿ ಒಂದು 5 ನಿಮಿಷ ತುಳಸಿ ಹತ್ರ ಇಟ್ಬಿಟ್ಟು ಬರ್ತೇನೆ. ಆ್ಯಕ್ಚುಲಿ ಇದನ್ನು ತುಳಸಿ ಮುಂದೆ ಇಟ್ಟಿದ್ದೀನಿ. ದೀಪ ಸ್ವಲ್ಪ ಗಾಳಿ ಇರೋದ್ರಿಂದ ಉರಿತಾ ಇದೆ. ಈಗಿನೂ ರಂಗೋಲಿ ಹಾಕಿದೆ, ಬಟ್ ಪಾರಿವಾಳ ಬಂದ್ಬಿಟ್ಟು ಮೇಲೆ ಕೂತ್ಕೊಂಡು ಇದು ಮಾಡೋಯ್ತು, ಇರಲಿ ಪರವಾಗಿಲ್ಲ, ನಡೆಯುತ್ತೆ. ಸೊ ಇಲ್ಲಿ ನೋಡಿ ಹಚ್ಚಿಟ್ಟಿದ್ದೀನಿ.
ಸೊ ಫೈನಲಿ ಶುಕ್ರವಾರದ ಪೂಜೆ ಆದಮೇಲೆ ನಮ್ಮ ಮನೆ ಈ ಥರ ಚಕ ಚಕ ಅನ್ನಿಸ್ತಾ ಇತ್ತು. ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ ಅಷ್ಟೇ, ಕೈಯಲ್ಲಿ ಹಾಕಿಲ್ಲ, ಮೌಲ್ಡ್ಸ್ ಯೂಸ್ ಮಾಡಿದ್ದೀನಿ. ತಿಂಡಿ ಮುಗಿಸ್ಕೊಂಡು ಆ್ಯಕ್ಚುಲಿ ಮೂವಿಗೆ ಹೊರಟಿದ್ವಿ. The Taj story ಅನ್ನೋ ಮೂವಿ ಇವತ್ತು ರಿಲೀಸ್ ಆಗ್ತದೆ ಫ್ರೈಡೆ. ಆ್ಯಂಡ್ ನಾವು ಬುಕ್ ಮಾಡಿದ್ದು ಸಿನಿಯಾಪಾಲಿಸ್ ಲೂಲು ಮಾಲಲ್ಲಿ. ಇನ್ನೂ ಆನ್ the way 12:15 show ಬೇಗ ಬುಕ್ ಮಾಡಿದ್ವಿ, ಯಾಕೆಂದರೆ ಸಂಜೆ ಹೊತ್ತು ಮತ್ತೆ ಲೇಟ್ ಆಗುತ್ತೆ, ಬೇರೆ ಕೆಲಸಗಳು ಸಾಕಷ್ಟು ಇದೆ. ಈ ಟೈಮಲ್ಲಿ ಆದರೆ ಹೋಗಿ ಬರ್ಬೋದು ಒಂದು 3 ಅವರ್ಸ್ ಅಂತ ಅಂದ್ಕೊಂಡು ಹೊರಟಿದ್ವಿ. And Lulu mall actually first time ನಾನು ಹೋಗ್ತಿರೋದು, ಹೋಗೇ ಇಲ್ಲ ನಾನು. ಇವತ್ತು ಹೋದರೆ ಒಂದ್ಸಲ ನೋಡಿಕೊಂಡು ಹಾಗೇ ಏನೇನಿದೆ ಅಂತ ನಿಮ್ಗಳಿಗೂ ಒಂದ್ಸಲ ತೋರಿಸ್ತೀನಿ, ಯಾರ್ಯಾರು ನಂತರ ನೀವುಗಳು ಇದ್ರೋ ಲುಲು ಮಾಲ್ ನೋಡಿಲ್ಲ ಅಂತ ಜಸ್ಟ್ ಒಂದ್ಸಲ ಹೋಗಿ ಹೆಂಗಿರೋ ಅಲ್ಲಿ ನಮ್ಗೆ ಸ್ವಲ್ಪ ಹತ್ತಿರ ಅಂತ ಅನ್ನಿಸ್ತು, ಬೇರೆ ಕಡೆ ಕಂಪೇರ್ ಮಾಡಿದೆ. ಆ್ಯಂಡ್ ಸೀಟ್ಗಳು ಇತ್ತು, ಟಿಕೆಟ್ಸ್ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ವಿ. ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ವಿ. ಊಟ ಆಮೇಲೆ ನೋಡೋದು ಮನೆಗೆ ಬಂದಮೇಲೆ. ಆಲ್ಮೋಸ್ಟ್ 12:15 ಶೋ ಅಂದರೆ ಮುಗಿಯೋಷ್ಟ್ರಿಗೆ ಹತ್ತತ್ರ 2:30 3 ಗಂಟೆ ಆಗ್ಬೋದು ಅಂತ ಅನ್ಕೋತೀನಿ. ಸೊ ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಆ್ಯಂಡ್ ಮೂವಿ ಮುಗಿಸ್ಕೊಂಡಿದ್ದು ಆದಮೇಲೆ ಹೇಳ್ತೀನಿ ಮೂವಿ ಯಾವ ಥರ ಇದೆ ಅಂತ. The Taj story ಅನ್ನೋ ಒಂದು ಮೂವಿ.
ನಾವು ಬಂದಿದ್ದು ರಾಜಾಜಿನಗರ್ನಲ್ಲಿ ಇರುವಂಥ ಲುಲು ಮಾಲ್. ಆ್ಯಕ್ಚುಲಿ ಸಖತ್ ದೊಡ್ಡದಾಗಿದೆ. ಪಾರ್ಕಿಂಗ್ ಎಲ್ಲ ಆಲ್ಮೋಸ್ಟ್ ಖಾಲಿ ಇತ್ತು, ಯಾಕೆ ನಾವು ಬಂದಾಗ 11:30 12 ಗಂಟೆ ಆಗಿತ್ತಲ್ಲ, ಹಾಗಾಗಿ ಖಾಲಿ ಇತ್ತು. ಮೂವಿ ಮುಗಿಸ್ಕೊಂಡ ಮೇಲೆ ನಾನು ಇದೆಲ್ಲ ವೀಡಿಯೋ ಮಾಡಿ ತೋರಿಸ್ತಿರೋದು. ಮೂವಿಗೆ ಲೇಟ್ ಆಗಿಬಿಟ್ಟಿತ್ತು ಅಂತ ಡೈರೆಕ್ಟಾಗಿ ಓಡಿದ್ವಿ. ಸೊ ಬೇರೆ ಏನೂ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಅಲ್ಲಿ ಮೇಲೆ ಸಖತ್ತು ಗೇಮ್ಸ್ ಆಡೋಕ್ಕಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಫ್ರೆಂಡ್ಸ್ ಜೊತೆ ಕಸಿನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂದರೂ ಚೆನ್ನಾಗಿದೆ ಆ್ಯಕ್ಚುಲಿ. ಬಟ್ ನಾವು ಅವೆಲ್ಲ ಏನೂ ಗೇಮ್ಸ್ ಎಲ್ಲ ಆಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಒಂದು ರೌಂಡ್ ಸುತ್ತಾಕ್ಕೊಂಡು ನೋಡೇ ಇರಲಿಲ್ವಲ್ಲ ಅಂತ ವಿಂಡೋ ಶಾಪಿಂಗ್ ಥರ ಮಾಡಿಕೊಂಡು ವಾಪಸ್ ಮನೆಗೆ ಹೊರಟ್ವಿ ಅಷ್ಟೇ. ಅಲ್ಲಿ ಏನೂ ತಿನ್ನಲೂ ಇಲ್ಲ, ಏಕೆಂದರೆ ತುಂಬ ರಶ್ ಇತ್ತು. ಅಲ್ಲೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡು ತಿನ್ನೋದೆಲ್ಲ ಅಷ್ಟೊಂದು ಮೂಡಿರಲ್ಲ ನಮಗೆ ಅವೆಲ್ಲ ಕೆಲಸಗಳು ಮಾಡೋಕ್ಕೆ. ಸೊ ಹಾಗಾಗಿ ಜಸ್ಟ್ ನೋಡಿಕೊಂಡು ವಾಪಸ್ ಹೊರಟ್ವಿ.
ಸೊ ಮೂವಿ ನೋಡಿಕೊಂಡು ಹೊರಟ್ವಿ. ಆ್ಯಂಡ್ ಲುಲು ಮಾಲ್ ನಾನು ನೋಡೇ ಇರಲಿಲ್ಲ. ಆ್ಯಂಡ್ ನಾನು ಆ್ಯಕ್ಚುಲಿ ಅಷ್ಟೊಂದು ಮಾಲ್ ಪರ್ಸನ್ ಎಲ್ಲ ಅಲ್ಲ. ಸೊ ಹಾಗಾಗಿ ನಮಗೇನಂತ ಮಾಲ್ಗಳು ತುಂಬ ವಿಸಿಟ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ನಂಗೆ ಅಷ್ಟೊಂದಿಲ್ಲ. ಬಟ್ ಏನಕ್ಕಾರ ಅಂಗಡಿಗೆ ಬೇಕು ಅಂದರೆ ಅದು ಅಂಗಡಿಗಳಿಗೆ ನಾನು ಮಾಲಲ್ಲಿ ಹೋಗೋದು ತುಂಬ ರೇರ್. ಸೊ ಬಟ್ ಈ ಥರ ಮೂವೀಸ್ಗೆ ಏನಕ್ಕಾರ ಬೇಕು ಅಂದರೆ ಲೈಕ್ ಒರಿಯನ್ ಮಾಲ್ ಆಗಿರ್ಬೋದು, ಮಂತ್ರಿ ಸ್ಕ್ವೇರ್ ಆಗಿರ್ಬೋದು, ಹೋಗಿ ಬರ್ತೀವಿ. ಬಟ್ ಮೂವಿ ಆ್ಯಕ್ಚುಲಿ ಚೆನ್ನಾಗಿದೆ. ಏನಾಗುತ್ತೆ ಅಂದರೆ ಯಾವುದು ಈ ಥರದ್ದು ಒಂದು ಸ್ಟೋರಿ ಮೇಲೆ ಆಧಾರಿತ ಇರುತ್ತೋ ಮೂವಿಗಳು ಅದಷ್ಟೊಂದು ರಶ್ ಇರಲ್ಲ. ಇದು ಕಾಮನ್, ಇದು ಏನೂ ಮಾಡೋಕ್ಕಲ್ಲ. ಬಟ್ ನಮ್ಮ ಮನೇಲಿ ಆ್ಯಕ್ಚುಲಿ ವೆಂಕಟೇಶ್ ಈ ಥರದ ತುಂಬ ಇಂಟ್ರೆಸ್ಟ್. ಸೊ ಹಾಗಾಗಿ ಎಲ್ಲೇ ಬಂದರೂ ಈ ಥರದ ಮೂವೀಸ್ಗೆ ನಾವು ಫಸ್ಟ್ ಹೋಗಿ ಬರ್ತೀವಿ. ಎಸ್, ಚೆನ್ನಾಗಿದೆ ಮೂವಿ, ಯಾರಾದರೂ ನೋಡೋಂಗಿದ್ರೆ ನೋಡಿ. ಬಟ್ ತುಂಬ ದಿನ ಓಡಲ್ಲ, ಯಾಕೆ ನಾವು ಹೋಗಿದ್ದು ಫಸ್ಟ್ ಡೇನೇ ಲೈಕ್ ಥಿಯೇಟ್ರಲ್ಲಿ ಒಂದು 40 ಜನ ಇದ್ದರು ಅಷ್ಟೇ. ಸೊ ಎನಿವೇಸ್, ಇಷ್ಟ ನಾನು ಹೇಳೋಕ್ಕೆ ಇಷ್ಟಪಡೋದು. ಚೆನ್ನಾಗಿದೆ ಅಂದರೆ ತಾಜ್ ಮಹಲ್ದು ರಿಯಲ್ ಸ್ಟೋರಿ ಏನು, ಯಾರ್ಯಾರು ಏನೇನು ಕೇಸ್ ಹಾಕಿದ್ರು, ಅದು ಹಿಂದೂ ಟೆಂಪಲ್ ಅಂತ ಹೇಳೋಕ್ಕೆ ಚೆನ್ನಾಗಿ ತೋರಿಸಿದ್ದಾರೆ. ಒಂದ್ಸಲ ವರ್ತ್ ವಾಚಿಂಗ್ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಮಾಲ್ ಫುಲ್ ಜನ ಆಗ್ಬಿಟ್ಟಿದೆ. ಶುಕ್ರವಾರ ಬೇರೆ, ಶುಕ್ರವಾರ ಸಂಜೆ ಎಲ್ಲರೂ ಲೈಕ್ ಔಟಿಂಗ್ ಥರ ಬರೋರು, ಸಂಜೆ ಬರೋರು ಎಲ್ಲ ರಶ್ ಆಗೋಯಿತು. ಸೊ ಹಾಗಾಗಿ ನಾವು ಏನೂ ತಿನ್ನಲಿಲ್ಲ, ಸುಮ್ಮನೆ ಒಂದು ರೌಂಡ್ ಹಂಗೆ ಹಂಗೆ ಸುತ್ತಾಕೊಂಡು ಅಲ್ಲೊಂದಷ್ಟು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಬಟ್ ನಾನು ಯಾರ ಜೊತೆನೂ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕೆಂದರೆ ನನ್ನ ಫೋನಲ್ಲಿ ಫುಲ್ ಬ್ಯಾಟ್ರಿ ಲೋ ಆಗಿಬಿಟ್ಟಿತ್ತು.
ಹಾಗಾಗಿ ಇಲ್ಲಿ ಬಂದಮೇಲೆ ಮತ್ತೆ ಕಾರಲ್ಲಿ ಚಾರ್ಜ್ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಬರ್ಬೇಕಾದ್ರೆ ಒಂದು ವೇ ಸಖತ್ ಹಶ್ವಾಗ್ತಾಯಿತ್ತು ಅಂತ ಯೂನಿವರ್ಸಿಟಿ ಒಳಗೆ ಎಂಟ್ರ್ ಆಗ್ತೀವಲ್ಲ ವಿಜಯನಗರದಿಂದ ಬರ್ತಾ, ಅಲ್ಲಿ ಒಂದು ಕಡೆ ಶ್ರೀ ಗಣೇಶ ಫ್ರೂಟ್ ಜ್ಯೂಸ್ ಸೆಂಟರ್ ಅಂತಿದೆ. ಅಲ್ಲಿ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಗುತ್ತೆ. ಲೈಕ್ ತುಂಬ ಸಕ್ಕರೆ ಹಾಕಲ್ಲ, ಖರ್ಜೂರ ಹಾಕಿ ಅದನ್ನು ಗರ್ರನ್ಸ್ಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಡ್ತಾರೆ. ಸೊ ಬಂದಮೇಲೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನನಗೆ ಇಲ್ಲಿ ತುಂಬ ಇಷ್ಟ ಆಗುತ್ತೆ. ಬೇರೆ ಕಡೆನೂ ಕುಡಿತೀನಿ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಅಂತ, ಆದರೆ ಇಲ್ಲಿ ಟೇಸ್ಟ್ ನನಗೆ ಎಲ್ಲೂ ಬಂದಿಲ್ಲ ಅಂತ ನನಗೆ ಇಷ್ಟ ಆಗುತ್ತೆ. ಅದ್ರ ಜೊತೆ ಹಶ್ವಾಗ್ತಿತ್ತು ಅಂತ ಸ್ಯಾಂಡ್ವಿಚ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನಾವು ಆಚೆ ಕಡೆ ಬಂದರೆ ತಿನ್ನೋದು ಕೂಡ ಸ್ವಲ್ಪ ರೇರ್. ಈ ಥರ ಯಾವಾಗಾರ ಆಚೆ ಬಂದರೆ ಆನ್ the way ಹಶ್ವಾಗ್ತಿತ್ತು ಅಂದರೆ ತಿನ್ಕೊಂಡು ಹೋಗ್ತೀವಿ ಅಷ್ಟೇ. ಆ್ಯಂಡ್ ಈಗ ಹೋಗಿ ಒಂದು ಸ್ವಲ್ಪ ಕೆಲಸ ಇದೆ, ಯಾಕೆಂದರೆ ಸಾಕಷ್ಟು ಪಾರ್ಸಲ್ಗಳನ್ನ ಡಿಸ್ಪ್ಯಾಚ್ ಮಾಡಬೇಕು, ಸಾಕಷ್ಟು ಸೀರೆಗಳನ್ನ ಡಿಸ್ಪ್ಯಾಚ್ ಮಾಡಬೇಕು. ಡಿಸ್ಪ್ಯಾಚ್ ಮಾಡಿ ಸಂಜೆ ಹೋಗಿ ನೆಲ್ಲಿಕಾಯಿ ದೀಪ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಇಟ್ಟು ಮಾಡಿಲ್ಲ, ಈಗ ಹೋಗಿ ರೆಡಿ ಮಾಡಿಕೊಂಡು ದೀಪ ಹಚ್ಚಬೇಕು ಆ್ಯಂಡ್ ಹೋಗಿ ಅಡುಗೆ ಮಾಡಬೇಕು. ಸೊ ಎಸ್, ತೋರಿಸ್ತೇನೆ ನಿಮಗೂ ಎಲ್ಲಿ ಹೋಗಿ ದೀಪ ಹಚ್ತೀನಿ ಅಂತ. ಆನ್ the way ನಾವು ತೊಗೊಂಡಿದ್ದು ಸ್ಯಾಂಡ್ವಿಚ್ ಚೆನ್ನಾಗಿರುತ್ತೆ ಇಲ್ಲಿ ಟೇಸ್ಟ್. ಇದ್ರ ಜೊತೆ ಇಟ್ಕೊಂಡಿದ್ದೀನಿ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್. ಇದೇ ನಾವು ತೊಗೊಂಡ್ರೋ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್. ದೀಪ ಹಚ್ಚೋಕ್ಕೆ ಬೆಟ್ಟನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಬೆಟ್ಟನೆಲ್ಲಿಕಾಯಿನ ಈ ಥರ ಕೊರ್ದಿದ್ದೀನಿ, ಬೀಜ ಒಂದು ತೆಗಿಬೇಕು. ಎರಡು ಮಾಡಿದ್ರೆ ಒಳಗಡೆ ತುಪ್ಪದ ಬತ್ತಿ ಹಾಕಿ ದೀಪ ಹಚ್ಚೋಕ್ಕೆ ಸರಿ ಹೋಗುತ್ತೆ. ಈ ಥರದ ಅಡಿಕೆ ಪಟ್ಟೆ ತಟ್ಟೆ ಮೇಲೆ ಚಿಕ್ಕದು ಇಟ್ಕೊಂಡಿದ್ದೀನಿ. ಕೆಳಗಡೆ ಅಕ್ಕಿ ಹಾಕಬೇಕು. ಹೋಗಬೇಕಾದ್ರೆ ಒಂದು ಚಿಕ್ಕ ಕವರಲ್ಲಿ ಅಕ್ಕಿ ಹಾಕಿ ತೊಗೊಂಡೋಗಿರ್ತೀನಿ. ಇದನ್ನು ನೆನೆಸಿರೋದ್ರಿಂದ ಡೈರೆಕ್ಟಾಗಿ ಮತ್ತು ನನಗೇನು ಬೇರೆ ತುಪ್ಪ ಏನು ಬೇಡ. ಸೊ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಎರಡು ನೆಲ್ಲಿಕಾಯಿ ದೀಪ. ಸೊ ನಿಮ್ಗೆ ಹೇಳ್ದಂಗೆ ಮೂವಿ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ, ಯಾಕೆಂದರೆ ಕೆಲವು ಪಾರ್ಸಲ್ಸ್ಗಳಿತ್ತು, ಸೀರೆನ ಡಿಸ್ಪ್ಯಾಚ್ ಮಾಡಬೇಕಿತ್ತು. ಸೊ ಬಂದು ಪ್ಯಾಕ್ ಮಾಡಿ ಪೋಸ್ಟ್ ಆಫೀಸ್ಗೆ ಕೊಟ್ಟು ಬಂದಿದ್ದಾಯಿತು. ಹಾಗೆ ಇಲ್ಲಿ ನಾನೇ ದೀಪ ಹಚ್ಚಿ ಬರೋಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಈ ಸೀರೆನ ಉಟ್ಕೊಂಡಿದ್ದೀನಿ ಇವತ್ತು. ತುಂಬ ದಿನ ಹೋಗಿತ್ತು ಈ ಸೀರೆ ಉಟ್ಕೊಂಡು. ಆ್ಯಂಡ್ ತುಂಬ ಚೆನ್ನಾಗಿದೆ ಈ ಸೀರೆ. ಲೈಕ್ ನೀವು ಹತ್ತಿರದಿಂದ ನೋಡಿದ್ರೆ ಪಿಕಾಕ್ ಕಾಂಬಿನೇಷನ್ನಲ್ಲಿ ಬರುತ್ತೆ ಆ್ಯಂಡ್ ಮಧ್ಯ ಮಧ್ಯ ಚಿಂಕಿ ವರ್ಕ್ ಥರ ಬರುತ್ತೆ. ಸ್ವಲ್ಪ ಹಳೆಯದು, ಬಟ್ ಬೆಂಗಳೂರಲ್ಲೇ ಪರ್ಚೇಸ್ ಮಾಡಿದ್ದು ಸರ್, ನನ್ನ ಮದುವೆಗಿಂತ ಮುಂಚೆ ತೊಗೊಂಡಿದ್ದೆ. ಆ್ಯಂಡ್ ಇದ್ರ ಪಲ್ಲು ತೋರಿಸ್ತೀನಿ ನೋಡಿ, ಫುಲ್ಲು ಪಿಕಾಕ್ ಡಿಸೈನ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಸಿಲ್ಕ್ ಕಾಟನ್, ಕಾಟನ್ ಆ್ಯಕ್ಚುಲಿ ಇಲ್ಲ, ಸಿಲ್ಕ್ ಥರನೂ ಇದೆ, ಥ್ರೆಡ್ ವರ್ಕ್ ಇದೆ. ಅವಾಗೆಲ್ಲ ಈ ಥರ ಸಿಂಪಲ್ ಆಗಿ ಬ್ಯಾಕ್ ನೆಕ್ ಆಮೇಲೆ ತೋರಿಸ್ತೀನಿ. ಸಿಂಪಲಾಗಿ ಒಂದು ಸ್ಕ್ವೇರ್, ಒಂದು ಟೈಯಿಂಗ್ ಅಷ್ಟೇ, I am done. So yes, ಹೊರಡ್ತಾ ಇದ್ದೀನಿ ಒಂದ್ಸಲ ದೇವಸ್ಥಾನ, ಇಲ್ಲೇ ನಮ್ಮ ಮನೆ ಹತ್ರ ಕಾಳಿಕಾಂಬ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ದೀಪ ಹಚ್ಬಿಟ್ಟು ಬರ್ತೀನಿ. ಸೊ ಎಸ್, ಅಲ್ಲಿ ಹೋದ್ಮೇಲೆ ನಿಮ್ಗಳಿಗೆ ದೇವಸ್ಥಾನ ಹೇಗಿದೆ ಅನ್ನೋದನ್ನು ತೋರಿಸ್ತೇನೆ.